ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಪದವಿ ಪೂರ್ವ ಉಪನಿರ್ದೇಶಕರ ಕಚೇರಿ ಕಟ್ಟಡ ಕಾಮಗಾರಿಗೆ ಶಂಕುಸ್ಥಾಪನೆ. ಬೆಳಗಾವಿ, ವಿಜಯಪುರ ಹಾಗೂ ಬಾಗಲಕೋಟೆ ಜಿಲ್ಲೆಯಲ್ಲಿ ಪದವಿ ಪೂರ್ವ ಉಪನಿರ್ದೇಶಕರ ಕಚೇರಿಗೆ ಅನುದಾನ ಒದಗಿಸಲು ರಾಜ್ಯ ಸರ್ಕಾರ ಬದ್ಧವಾಗಿದೆ. ಇಲಾಖೆಯ ಅಧಿಕಾರಿಗಳು ಶೀಘ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಬೇಕು ಎಂದು ವಾಯುವ್ಯ ಶಿಕ್ಷಕರ ಮತಕ್ಷೇತ್ರ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಹೇಳಿದರು. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ವ್ಯಾಪ್ತಿಯ ಚಿಕ್ಕೋಡಿ ನಗರದಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪದವಿ ಪೂರ್ವ ಉಪನಿರ್ದೇಶಕರ ಕಚೇರಿ ಕಟ್ಟಡ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಉತ್ತಮ ಆಡಳಿತ ನೀಡುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ನೀಡುತ್ತಿದ್ದಾರೆ. ಶಿಕ್ಷಣ ಅಭಿವೃದ್ಧಿಗೆ ಸಾಕಷ್ಟು ಅನುದಾನ ಒದಗಿಸುತ್ತಿದ್ದಾರೆ ಎಂದರು. ಬೆಳಗಾವಿ, ಬಾಗಲಕೋಟ, ವಿಜಯಪುರ ಮತ್ತು ಚಿಕ್ಕೋಡಿ ಜಿಲ್ಲೆಗಳ ಶಿಕ್ಷಕರ ಪ್ರತಿನಿಧಿಯಾಗಿ ಆಯ್ಕೆಯಾದ ಬಳಿಕ ಸುಮಾರು ಎಪ್ಪತ್ತ ಆರು ಕೋಟಿ ರೂಪಾಯಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಖರ್ಚು ಮಾಡಲಾಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಚಿಕ್ಕೋಡಿಗೆ ಪಿಯುಡಿಡಿಪಿಯು ಕಚೇರಿ ಮಂಜೂರಾಗಿದ್ದು, ಇದೀಗ ನೂತನ ಕಚೇರಿ ಕಟ್ಟಡ ನಿರ್ಮಾಣಕ್ಕೆ ಅನುದಾನ ಮಂಜೂರಾಗಿದೆ. ಮುಂಬರುವ ದಿನಗಳಲ್ಲಿ ಬೆಳಗಾವಿ, ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಪಿಯುಡಿಡಿಪಿಯು ಕಚೇರಿ ನೂತನ ಕಟ್ಟಡಕ್ಕೆ ಅನುದಾನ ಒದಗಿಸಲಾಗುತ್ತದೆ ಎಂದರು. ಚಿಕ್ಕೋಡಿ ಸದಲಗ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹೆಚ್ಚು ಮಕ್ಕಳ ಸಂಖ್ಯೆ ಹೊಂದಿರುವ ಪ್ರೌಢಶಾಲೆಗಳಲ್ಲಿ ಪದವಿ ಪೂರ್ವ ಕಾಲೇಜು, ಪದವಿ ಕಾಲೇಜು ಆರಂಭಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು. ಸದಲಗ ಪಟ್ಟಣದ ಪದವಿ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗ ಆರಂಭಿಸಲು ಸರ್ಕಾರಕ್ಕೆ ಮನವಿಯನ್ನು ಮಾಡಲಾಗಿದೆ ಎಂದರು. ರಾಜ್ಯದಲ್ಲಿ ಶಿಕ್ಷಣ ಸುಧಾರಣೆಗೆ ರಾಜ್ಯ ಸರ್ಕಾರ ಸಾಕಷ್ಟು ಅನುದಾನ ಖರ್ಚು ಮಾಡುತ್ತಿದೆ. ಶಿಕ್ಷಕರು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲು ಆಸಕ್ತಿ ವಹಿಸಬೇಕು. ಶಿಕ್ಷಣ ಇಲಾಖೆಯಿಂದ ಸೌಲಭ್ಯ ಒದಗಿಸಲು ನಾನು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಮಕ್ಕಳಿಗೆ ಮನವರಿಕೆಯಾಗಲು ಶಿಕ್ಷಣ ನೀಡಿ ಮಕ್ಕಳನ್ನು ಪ್ರೋತ್ಸಾಹ ಮಾಡುವ ಕೆಲಸ ಶಿಕ್ಷಕರ ಮೇಲಿದೆ ಎಂದರು.
ಚಿಕ್ಕೋಡಿಯಲ್ಲಿ ಡಿ ಡಿ ಪಿ ಆಫೀಸ್ ಆಗ್ಬೇಕಂತೇಳಿ ಭಾಳ ದಿವಸದಿಂದ ಬೇಡಿಕೆ ಇತ್ತು. ಅದನ್ನ ಅನ್ಕ ಈಗ ನಾವು ಪೂರೈಸಿದೆವು. ಇಲ್ಲಿ ಡಿ ಡಿ ಪಿ ಆದರು ಬಿ ಎ ಅವರು ಅದಾರ ವೇದಿಕೆ ಮೇಲೆ. ಚಿಕ್ಕೋಡಿಯಾಗ ಬಿ ಒ ಆಫೀಸ್ಗೆ ಹೋದ್ರೆ ಒಂದು ಜೈಲ್ದಾಗ ಹೋದಂಗೆ ಆಗ್ತೈತಿ. ಈ ಕಡೆ ಕೂಡೋದ, ಆ ಕಡೆಯಿಂದ ಒಳಗೆ ಉದ್ದ ಹೋಗೋದು. ಇದ್ಯಾಕೆ ಹೋಲಿರಿ, ಅದ್ಯಾವ್ದು ಖೋಲಿ ಅಂತ ಕೇಳ್ಕೊತ ಹೋಗ್ತೀವಿ. ನಾ ಈಗ ಹೇಳ್ತೀನಿ, ಇದ್ರ ಬಾಜುಕ್ ಜಾಗ ಇತ್ತಂದ್ರೆ ಒಂದು ಕೋಟಿ ಕೊಡ್ತೀವಿ, ಅದನ್ನ ಡಿ ಡಿ ಪಿ ಅದನ್ನ ಬಿ ಆಫೀಸ್ ಇಲ್ಲಿ ಕಟ್ಟಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ಕೊತೇವೆ. ಹೇಳೋ ಉದ್ದೇಶ, ಒಂದೇ ಕಡೆ ಡಿ ಡಿ ಪಿ ಆಫೀಸ್ ಆಗಬೇಕು, D D P D D P office ಆಗಬೇಕು ಮತ್ತು ಬಿ ಒ ಆಫೀಸ್ ಆಗಬೇಕು. ಈ ಉದ್ದೇಶ ಇಟ್ಕೊಂಡು ಇನ್ನೊಂದು ಕೋಟಿ ರೂಪಾಯಿ ನಾವು ಕೊಡ್ತೇನೆ. ಇಲ್ಲಿ ಜಾಗ ಇದ್ರೆ ನಮ್ಮ ಆಪ್ತ ಸಹಾಯಕರಿಗೆ ವಿನಂತಿ ಮಾಡ್ಕೋತೇನೆ, ಅಲ್ಲಿ ಜಾಗ ಇದ್ರೆ ಪ್ರಸ್ತಾವನೆಯನ್ನ ತಹಸೀಲ್ದಾರ್ ಕಡೆ ಕಡೆ ಕಳಿಸಿ ಜಿಲ್ಲಾಧಿಕಾರಿಗಳಿಂದ ಮಂಜೂರು ಮಾಡ್ಕೊಳ್ಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ವಿನ್ಕೋತ ವಿನಂತಿ ಮಾಡ್ಕೋತೀನಿ. ನಿಮ್ಮ ಎಲ್ಲರಿಗೂ ಗೊತ್ತೈತಿ, ಸುಮಾರು ಈಗ ತಾನೇ ಪ್ರಾಸ್ತಾವಿಕವಾಗಿ ಮಾತಾಡಿದ್ದು ಮಾತಾಡಿದರು. ಸುಮಾರು ಚಿಕ್ಕೋಡಿಯಲ್ಲಿ ಹನ್ನೊಂದು ಸರ್ಕಾರಿ, ಒಂದು ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಶಾಲೆ, ಅಲ್ಲಿ ಐದು ನೂರ ಐದು ಮಕ್ಕಳು ಕಲಿತಾರೆ. ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಶಾಲೆ ಚಿಕ್ಕೋಡಿ ಅಲ್ಲೂ ಕಲಿತಾರೆ. ಅಟಲ್ ಬಿಹಾರಿ ವಾಜಪೇಯಿ, ಡಾಕ್ಟರ್ ಅಂಬೇಡ್ಕರ್ ವಸತಿ ಶಿರ್ಗಾಂವ್, ಚಿಕ್ಕೋಡಿ ಪಟ್ಟಣದಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯಿಂದ ಐವತ್ತು ವಿದ್ಯಾರ್ಥಿ ಮ್ಯಾಟ್ರಿಕ್ ಮತ್ತು ಐವತ್ತು ವಿದ್ಯಾರ್ಥಿಗಳಿಗೆ ಚಿಕ್ಕೋಡಿ ಪಟ್ಟಣದಲ್ಲಿ ಪದವಿ ಪೂರ್ವ ಕಾಲೇಜು ಶಿಕ್ಷಣ ಇಲಾಖೆಯ ಪದವಿ ಪೂರ್ವ ಕಾಲೇಜು ಕಟ್ಟಡ, ಬೆಳಗಾವಿ ಪದವಿ ಪೂರ್ವ ಕಾಲೇಜು. ನಿಮ್ಗೊಂದು ಮಜಾ ಹೇಳ್ತೀನಿ, ಬೆಳಗಾವದಾಗ ಪದವಿ ಪೂರ್ವ ಕಾಲೇಜಿಗೆ ಭೇಟಿ ಕೊಟ್ಟಿನಿ. ಜೂನ್ ತಿಂಗಳದಾಗ ನಾ ಭೇಟಿ ಕೊಟ್ಟೀನಿ ಪದವಿ ಪೂರ್ವ ಪದವಿ ಪೂರ್ವ ಡಿ ಡಿ ಪಿ ಆಫೀಸ್ಗೆ ಭೇಟಿ ಕೊಟ್ಟಿನಿ. ಯಾವ ರೂಮ್ದಾಗ ಹೋಗ್ತಿದ್ರಿ ಆ ರೂಮ್ದಾಗ ಎಲ್ಲ ಮಣಿ ಮಳೆ ಹನಿ ಬೀಳ್ತಿದ್ವು. ಟೈಪಿಂಗ್ ಮಾಡೋರ ತಲೆ ಮ್ಯಾಗ ಪೇಪರ್ ಇಟ್ಕೊಂಡು ಟೈಮ್ ಟೈಪಿಂಗ್ ಮಾಡ್ತಿದ್ರು. ನಮ್ಮ ಡಿ ಡಿ ಪಿ I ಕೇಳಿ, ಇಷ್ಟು ವರ್ಷ ಆಯಿತು ಈ ಬಿಲ್ಡಿಂಗಿಗೆ ಯಾರು ಅವ್ವ ಅಪ್ಪ ಅದಾರಿಲ್ಲ ಅಂತ ಕೇಳಿ. ಇಷ್ಟೊಂದು ಕೆಟ್ಟ ಪರಿಸ್ಥಿತಿಯಾಗಿ ನಿಮ್ಮ ಡಿ ಡಿ ಪಿ I ಇಟ್ಕೊಂಡಿದ್ದೀರಿ, ಮತ್ತು ಇಷ್ಟು ಇಷ್ಟೆಲ್ಲ ಮಂದಿ ಇಲ್ಲಿ ಡಿ ಡಿ ಪಿ ಐಗಳು ಆಗಿ ಹೋಗಿದಾರೆ, ಅದ್ರ ಬಗ್ಗೆ ಏನು ಕಾಳಜಿ ಮಾಡಲಿಲ್ಲ ಏನಂತ ಕೇಳ. ಇಲ್ರಿ, ನಾವು ಸಾಕಷ್ಟು ಮನವಿ ಕೊಟ್ಟಿದ್ರು, ಅದ್ರ ಬಗ್ಗೆ ಯಾರು ಗಮನ ಹರಿಸಿಲ್ಲ ಅಂತಂದ್ರೆ. ಹಳೆ ಬಿಲ್ಡಿಂಗ್ ಐತಿ, ಚಲೋ ಐತಿ ಬಿಲ್ಡಿಂಗ, ಇದನ್ನ ಕೆಡವಬೇಡ್ರಿ. ತಕ್ಷಣ ಜಿಲ್ಲಾಧಿಕಾರಿಗಳ ಕಡೆ ಕರ್ಕೊಂಡು ಹೋಗಿ ಜ ಅವ್ರ ಕಡೆಯಿಂದ ಒಂದು ಮನವಿಯನ್ನು ತಗೊಂಡು ಜಿಲ್ಲಾಧಿಕಾರಿಗಳ ಕಡೆಯಿಂದ ಐವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿಕೊಟ್ಟಿನಿ. ಮಾಡಿಕೊಟ್ಟ ಅದನ್ನ ಭೂಸೇನಾ ನಿಗಮದವರಿಗೆ ಕಟ್ಟಡ ಕಟ್ಟಲಿಕ್ಕೆ ಮಂಜೂರಾತಿಯನ್ನು ಕೊಟ್ಟ ಇವತ್ತು ಮುಕ್ತಾಯ ಹಂತದಲ್ಲಿ ಬಂದಿದೆ. ಅಂದ್ರೆ ಶಿಕ್ಷಣ ಕಲಿಯುವಂಥ ಮಕ್ಕಳಿಗೂ ಒಳ್ಳೆ ಅವರಿಗೆ ಕಲೀಲಿಕ್ಕೆ ಕ್ಲಾಸ್ ರೂಮ್ಗಳು ಇರಬೇಕು ಮತ್ತು ಕಲಿಸುವಂಥ ಆಫೀಸರ್ಗಳು ಏನಿರ್ತಾರೋ ಅವ್ರಿಗೂ ಕೂಡ ಡಿ ಡಿ ಪಿ ಆಫೀಸ್ ಇರಲಿ, D D P B O office ಇರಲಿ, ಯಾ ಅಥವಾ ಏನೇ ಒಟ್ಟು ಯಾವ ಇರಲಿ, ಅವಕ್ಕೆಲ್ಲಕ್ಕೂ ಸುವಿಧಾ ಕೊಡು ಕರ್ತವ್ಯ ನಮ್ದೈತಿ. ಆ ದೃಷ್ಟಿಯಿಂದ ನಾವು ಈ ಕಳೆದ ಎರಡು ವರ್ಷದಾಗ ನಾವು ಕೆಲಸ ಮಾಡ್ತಾ ಇದ್ದೀವಿ. ಒಂದು ಮಾತು ಹೇಳ್ತೇನೆ ನಿಮ್ಗೆ, ನಾವು ಆಪ್ತ ಸಹಾಯಕರು ನನ್ನ ಕಡೆ ಕೊಟ್ರಿ, ಒಟ್ಟು ಎಪ್ಪತ್ತಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇವೆ. ಎಷ್ಟ?
ಎಪ್ಪತ್ತಾರು ಕೋಟಿ. ಯಾವ ಎಲ್ಲ ಕಾಲೇಜುಗಳು ಎಲ್ಲ ಐ- ಐದುನೂರ ಐದು ಕೋಟಿ ಐದು ಐದು ನೂರ ಐದು ಲಕ್ಷ ಮೌಲಾನಾ ಆಜಾದ. ಈ ಥರ ಅಟಲ್ ವಿ ಆ, ವಾಜಪೇಯಿ ಬಿಹಾರಿ ಶಾಲೆಗೆ ಇಪ್ಪತ್ತೆರಡು ನೂರು ಕೋಟಿ, ಯ- ಇಪ್ಪತ್ತೆರಡು ನೂರು ಲಕ್ಷ. ಅದೇ ಪ್ರಕಾರ ಅಂಬೇಡ್ಕರ್ ವಸತಿ ಶಾಲೆ ಶಿರ್ಗಾಂವ್ಗ ಮೊನ್ನೆ ಪೂಜೆ ಮಾಡೀನಿ, ಅಲ್ಲಿಯೂ ಕೂಡ ಇಪ್ಪತ್ತೆರಡು ಕೋಟಿ ರೂಪಾಯಿ ನಂಗೆ ಕೊಡ್ತಾ ಇದ್ದೆ. ಈ ಥರ ಏಳು ಕೋಟಿ ಎಪ್ಪತ್ತಾರು ಕೋಟಿ ರೂಪಾಯಿಗಳನ್ನು ನಾವು ಕೆಲಸ ಕೆಲಸ ಮಾಡಿದ್ದೀವಿ. ಈಗಾಗಲೇ ಪ್ರಾಸ್ತಾವಿಕವಾಗಿ ಹೇಳಿದರು, ಸುಮಾರು ನಾಲ್ಕುನೂರ ಐದು ಮಕ್ಕಳ ಇದೆಲ್ಲ ಬೇರೆ ಕಡೆ ಇದ್ರೆ ಡಿ ಡಿ ಪಿ ಅವ್ರು ಹೇಳ್ಬೇಕು, ಬೇರೆ ಕ್ಷೇತ್ರದ ಎಲ್ಲರೂ ಇದ್ರೆ ನಾಲ್ಕು ಸಾವಿರದ ಐದು ಹುಡುಗರು ವಾಜಪೇಯಿ ಇರ್ಬೋದು, ಎಸ್ ಸಿ ಎಸ್ ಟಿ ಇರ್ಬೋದು, ಅಥವಾ ಹಿಂದುಳಿದ ವರ್ಗ ಇರಬೇಕು, ಎಲ್ಲರಿಗೂ ಶಿಕ್ಷಣದ ಒಂದು ವ್ಯವಸ್ಥೆಯನ್ನು ಈ ಕ್ಷೇತ್ರದಾಗ ನಾವು ನಾಗಲಿ ಗಣೇಶ್ ಹುಕ್ಕೇರಿ ಅವರು ಎಲ್ಲ ಕೂಡಿ ಮಾಡಿಕೊಟ್ಟಿದ್ದೆವು. ನಮ್ಮ ಕೆಲಸ ನಮ್ಮ ಕರ್ತವ್ಯವನ್ನು ನಾವು ಮಾಡಿದೆವು. ಶಿಕ್ಷಕರು ತಾವು ಬಂದಿದ್ದೀರಿ, ತಾವು ತಮ್ಮ ಕೆಲಸ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡುವಂಥ ಒಂದು ವ್ಯವಸ್ಥೆಯನ್ನು ತಾವು ಮಾಡಬೇಕು. ತಾಯಂದಿರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಯಾಕೆ ಮಾಡ್ಕೋತೇನೆ? ಮೊನ್ನೆ ನಾ ಸದಲಗ ಮತ್ತು ಮೊರಾರ್ಜಿ ದೇಸಾಯಿ ಶಾಲೆಗೆ ಭೇಟಿ ಕೊಟ್ಟಿವಿ. ಎರಡು ಸಾಲ ಮೊರಾರ್ಜಿ ದೇಸಾಯಿ ಶಾಲೆ ಮತ್ತೊಂದು ಯಕ್ಸಂಬಾ ಮೊರಾರ್ಜಿ ದೇಸಾಯಿ ಯಕ್ಸಂಬಲ್ಲ. ಅಲ್ಲಿ ಶಾಲೆಗೆ ಭೇಟಿ ಕೊಟ್ಟಾಗ ಪ್ರಿನ್ಸಿಪಾಲ್ ಕರ್ಕೊಂಡು ಎಲ್ಲ ರೂಮ್ದಾಗ ತಿರುಗಾಯ್ನಿ. ಒಂದು ರೂಮ್ದಾಗ ಹುಡುಗರು ಶೇಂಗಾ ತಿನ್ಕೋತ ಕೂತಿದ್ದು, ಒಂದು ರೂಮ್ದಾಗ ಹೋದೆವು, ಹಾಸ್ಕೋಕಿಲ್ಲ ಹೊಚ್ಕೋಕಿಲ್ಲ. ಏನ್ರಿ ಸ ಏನ್ರಿ ಸಾಬ್ರಿ, ಏನು ಮಾಡಿದ್ರಿ ಇವೆಲ್ಲ? ಇటు ದುಡ್ಡು ಬಂದದ್ದು ಏನು ಮಾಡಿದ್ರಿ? ಇಷ್ಟೆಲ್ಲ ಸಾಲಿ ಮೊರಾರ್ಜಿ ದೇಸಾಯಿ ಸಾಲಿ ಸೋರಾಕತ್ತವು ಮತ್ತು ನೀವೇನು ಕೆಲಸ ಮಾಡಕತ್ತಿದ್ದೀರಿ ಇಲ್ಲಿ? ನೀವೇನಾದ್ರು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ದೀರೇನ? ಇಲ್ರಿ ಸಾಹೇಬ್ರೆ, ಕಳಿಸಿಲ್ಲ. ಯಾಕೆ ಕಳಿಸಿಲ್ಲ? ಕಳಿಸಿಲ್ಲ, ಇದ ಉತ್ತರ. ಆ ದೃಷ್ಟಿಯಿಂದ ನಾ ಡಿ ಡಿ ಪಿ ಅವರಿಗೆ ಮತ್ತು ಬಿ ಅವರಿಗೆ ಹೇಳ್ತೀನಿ, ನಮ್ಮ ಕ್ಷೇತ್ರದಾಗ ಏನು ಎಂಟು ಕ್ಷೇ ಎಂಟು ಶಾಲೆಗಳದಾವು, ಅವಕ್ಕೆ ನೀವು ಭೇಟಿ ಕೊಡ್ರಿ. ಅಲ್ಲಿ ಮೂಲಭೂತ ಸೌಕರ್ಯ ಏನೈತಿ ಆ ಅದನ್ನು ನೀವು ಮಾಡಿಕೊಡ್ಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ನಾ ಕೇಳ್ಕೊತೇನೆ. ತಿಂಗಳದಾಗ ಒಂದು ದಿವಸ ಒಬ್ಬರು ಒಂದು ದಿವಸ ಬಿ ಒ ಹೋಗ್ಲಿ, ತಿಂಗಳದಾಗ ಒಮ್ಮೆ ಡಿ ಡಿ ಪಿ ಆಗಿ ಹೋಗ್ಬೇಕು.
ಡಿಡಿಪಿಐ ಎಂಎನ್ ಸೀತಾರಾಮ, ಲೋಕೋಪಯೋಗಿ ಇಲಾಖೆ ಕಾರ್ಯನಿರ್ವಾಹಕ ಅಭಿಯಂತರ ಶ್ರೀಶೈಲ ದೇಸಾಯಿ ಮಾತನಾಡಿ, ಹತ್ತು ಗುಂಟೆ ಜಾಗದ ಪೈಕಿಯಲ್ಲಿ ಐದು ಗುಂಟೆಯಲ್ಲಿ ಕಚೇರಿ ನಿರ್ಮಾಣ ಮಾಡಲಾಗುತ್ತದೆ. ಮೂರು ಅಥವಾ ನಾಲ್ಕು ತಿಂಗಳ ಅವಧಿಯಲ್ಲಿ ಕಟ್ಟಡ ಪೂರ್ಣಗೊಳ್ಳಲಿದೆ ಎಂದು ಭರವಸೆ ನೀಡಿದರು.
ಜಿಲ್ಲಾ ಮಟ್ಟದ ನಮ್ಮ ಪ್ರಕಾಶಣ್ಣ ಹುಕ್ಕೇರಿಯವರ ಒಂದು ದೂರದೃಷ್ಟಿ ಬಹಳ ಉತ್ತಮವಾಗಿದೆ. ಒಂದು ಜಿಲ್ಲೆನ ಕಟ್ಟಬೇಕು ಅಂತ ಹೇಳಿ ಎಲ್ಲೋ ನಾವು ಪೆಂಡಾಲ್ ಹಾಕೊಂಡು ಜಿಲ್ಲೆಗೆ ಹೋರಾಟ ಮಾಡೋದ್ರ ಬದಲಾಗಿ ಎಲ್ಲಾ ಜಿಲ್ಲಾ ಮಟ್ಟದ ಕಚೇರಿಗಳನ್ನು ಹಂತ ಹಂತವಾಗಿ ನಿರ್ಮಾಣ ಮಾಡದೇ ಆದ್ಮೇಲೆ ಜಿಲ್ಲೆ ಒಂದಿನ ಚಿಕ್ಕೋಡಿ ಜಿಲ್ಲೆ ರೆವಿನ್ಯೂ ಜಿಲ್ಲೆ ಆಗೇ ಆಗ್ತದೆ. ಆ ದೃಷ್ಟಿನಲ್ಲಿ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರು ಇವತ್ತು ನಮ್ಮ ಕಚೇರಿನಲ್ಲೇ, ಉಪನಿರ್ದೇಶಕರ ಕಚೇರಿಯು ಕೂಡ ಬಹಳ ಚಿಕ್ಕ ಕೊಠಡಿಯಲ್ಲಿ ನಡೀತಾ ಇತ್ತು. ಬಹುಶಃ ಒಂದು ಇನ್ನು ರೆವಿನ್ಯೂ ಜಿಲ್ಲೆ ಆಗೋದ್ಕಿಂತ ಮುಂಚೆಲೆ ಶೈಕ್ಷಣಿಕ ಜಿಲ್ಲೆಯಲ್ಲಿ ಒಂದು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಭವ್ಯ ಕಚೇರಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಮುಖ್ಯವಾಗಿ ಪ್ರಕಾಶಣ್ಣ ಹುಕ್ಕೇರಿ ಅವರು ಪ್ರಾಥಮಿಕ ಶಿಕ್ಷಣದಿಂದ ಕಾಲೇಜು ಶಿಕ್ಷಣದವರೆಗೆ ಬಹಳ ಹಿಂದುಳಿದ ಭಾಗಗಳು, ಉತ್ತರ ಕರ್ನಾಟಕದ ಜಿಲ್ಲೆಗಳು ಹಿಂದುಳಿದವು ಹಿಂದುಳಿದವು ಅಂತ ಹೇಳಿ ನಮ್ಮ ಕಡೆ ಅಂತಾರೆ. ಬಹುಶಃ ಇವರು ಕೈಗೊಂಡಂತ ದೂರದೃಷ್ಟಿ ಕಾರ್ಯಕ್ರಮಗಳು ಏನಿದೆ ಶಾಲೆಗೆ, ಆರೋಗ್ಯಕ್ಕೆ, ಇವು ಬಹಳ ದೇಶ ಕಟ್ಟೋದ್ರಲ್ಲಿ ಬಹಳ ಮುಖ್ಯವಾದಂಥವು. ಎಲ್ಲ ಮಕ್ಕಳಿಗೂ ಕೂಡ ಶಾಲಾ ಕೊಠಡಿ ಕೊಡೋದಂತ ಇರ್ಬೋದು, ಶಿಕ್ಷಕರನ್ನ ಶಿಕ್ಷಕರನ್ನ ಕೊಡುವಂಥದ್ದು ಇರ್ಬೋದು, ಮೂಲಭೂತ ಸೌಲಭ್ಯ ಕೊಡೋದಿರ್ಬೋದು, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳನ್ನ ಕೊಡೋದು, ಆರೋಗ್ಯವನ್ನ ಕೊಟ್ಟದ್ದೇ ಆಯ್ತು ಅಂತಂದ್ರೆ ಬಹುತೇಕ ಎಲ್ಲ ಮಕ್ಕಳುಗಳು ಕೂಡ ಶಿಕ್ಷಣ ಈಗ ಪಡೀತಾ ಇದ್ದಾರೆ. ಶೈಕ್ಷಣಿಕ ಜಿಲ್ಲೆನಲ್ಲಿ ಸುಮಾರು ನಮಗೆ ಐದು ಲಕ್ಷ ಮಕ್ಕಳುಗಳು ಶೈಕ್ಷಣಿಕ ಜಿಲ್ಲೆಯಲ್ಲಿ ಒಂದರಿಂದ ಹತ್ತನೇ ತರಗತಿವರೆಗೆ ಶಿಕ್ಷಣ ಪಡೀತಾ ಇದ್ದಾರೆ. ಬಹುಶಃ ಕರ್ನಾಟಕದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ನಲವತ್ತೇಳು ಸಾವಿರ ಮಕ್ಕಳುಗಳು ಕಟ್ಟಿರ್ತಕ್ಕಂಥದ್ದು ಇದೇ ಪ್ರಥಮ ಜಿಲ್ಲೆ. ಮುಂದಿನ ದಿನಗಳಲ್ಲಿ ಒಂದು ಹತ್ತು ಹದಿನೈದು ವರ್ಷಗಳಲ್ಲಿ ಕಾಲ ಬದಲಾವಣೆ ಆಗ್ತದೆ. ಈಗೇನು ಒಂದರಿಂದ ಪಿ ಯು ವರೆಗೆ ಶಿಕ್ಷಣವನ್ನ ಪಡೀತಾ ಇದ್ದಾರೆ, ಈ ಮಕ್ಕಳುಗಳೆಲ್ಲರೂ ಕೂಡ ಪ್ರೌಢಾವಸ್ಥೆಗೆ ವಯಸ್ಕರಿಗೆ ಬರುವಂತ ಸಮಯದಲ್ಲಿ ಎಲ್ಲರೂ ಕೂಡ ದೇಶ ವಿದೇಶಗಳಲ್ಲಿ ಹೋಗಿ ತಮ್ಮ ತಮ್ಮ ಕುಟುಂಬಗಳಲ್ಲೂ ಕೂಡ ಒಂದು ಆರ್ಥಿಕವಾದ ಶೈಕ್ಷಣಿಕವಾದ ಅಭಿವೃದ್ಧಿ ಆಗ್ತದೆ. ಹಾಗೆ ಜಿಲ್ಲೆಗೂ ಕೂಡ ಒಳ್ಳೆ ಹೆಸರನ್ನ ತರ್ತಾರೆ. ಹಾಗೆ ಜಿಲ್ಲಾ ಮಟ್ಟದ ಆರೋಗ್ಯ ಕಚೇರಿಗಳು ಕೂಡ ಇಲ್ಲೇ ಇರೋದ್ರಿಂದ ದೂರದೃಷ್ಟಿಯಲ್ಲಿ ನೋಡಿದ್ರೆ ಎಲ್ಲ ಮನೆಗಳಲ್ಲೂ ಕೂಡ ದೀಪ ಹಚ್ಚುವಂತ ಕೆಲಸ ಮಾಡಬೇಕು ಅಂದ್ರೆ ನಾವು ಶಾಲಾ ಕಟ್ಟಡ ಕಟ್ಟಬೇಕು, ಮತ್ತೆ ಎಲ್ಲ ಶಾಲೆಯ ಮಕ್ಕಳುಗಳು ಶಾಲೆಗೆ ಬರುವಂತಾಗ್ಬೇಕು. ಆಗ ಮಾತ್ರ ಸಮಗ್ರವಾದ ಕುಟುಂಬ ಅಭಿವೃದ್ಧಿ ಆಗ್ತದೆ. ಆ ದೃಷ್ಟಿನಲ್ಲಿ ನಮ್ಮ ಶಿಕ್ಷಣ ಇಲಾಖೆಗೆ ಯಾವುದೇ ಕುಂದುಕೊರತೆ ಇಲ್ಲದ ಹಾಗೆ, ಅವರು ಹೋದ್ ಕಡೆ ಬೇರೆ ಕಡೆ ಹೋಯ್ತು ಅಂದ್ರೆ ನಮ್ ಕಡೆ ಯಾರೋ ರಾಜಕಾರಣಿಗಳನ್ನ ಕರೆದ್ರೆ ಪಟಾಕಿ ಹೊಡಿತಾರೆ, ಏನೋ ಸನ್ಮಾನ ಮಾಡ್ತಾರೆ ಅಂತಾರೆ. ಈಗ ಸನ್ಮಾನ ಸಾಮಗ್ರಿಗಳಿಗೆ ತಂದಿರೋರ್ಗೆ ನಮ್ಮ ಭಂಡಾರಿಗೆ ಅದು ಹಾಕಿಸ್ತಾರೋ ಇಲ್ವೋ ಅಂತ ಅವ್ರಿಗೆ ಗಡಿಬಿಡಿ ಆಗಿದೆ. ಹಾಗಾಗಿ ಆ ಅವ್ರು ಕರ್ಕೊಂಡೋದ್ರೆ ಒಂದು ಶಾಲೆನಲ್ಲಿ ಒಂದು ರಿಪೇರಿ ಆಗ್ತದೆ ಅಂತ, ಒಂದು ಕೊಠಡಿ ಮಂಜೂರು ಮಾಡ್ತಾರೆ ಅಂತ ಅವ್ರು ನೋಡತಕ್ಕಂಥ ದೃಷ್ಟಿನೇ ಬೇರೆ ಇರ್ತದೆ. ನಾವು ಪ್ರಕಾಶಣ್ಣ ಹುಕ್ಕೇರಿ ನೋಡೋ ದೃಷ್ಟಿ ಬೇರೆ ಅಂದ್ರೆ ಅವರು ಶಾಲೆ ಮತ್ತೆ ನಮ್ಮನ್ನ ನೋಡೋ ದೃಷ್ಟಿ ಬೇರೆ ಇದೆ. ನಾವೆಲ್ಲ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಮತ್ತು ಪ್ರಾಥಮಿಕ ಪ್ರೌಢ ಶಿಕ್ಷಣ ಇಲಾಖೆಯಲ್ಲಿ ಸಾವಿರಾರು ಜನರು ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ಮಕ್ಕಳಿಗೆ ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನ ನಾವು ಕೊಟ್ಟದ್ದೇ ಆದ್ರೆ ಮುಂದೆ ಬರುವ ದಿನಗಳಲ್ಲಿ ಪ್ರತಿ ಮನೆಯಲ್ಲೂ ಕೂಡ ಆರ್ಥಿಕವಾದಂತಹ ಒಂದು ಅಭಿವೃದ್ಧಿ ಆಗ್ತದೆ, ಸಾಮಾಜಿಕ ಅಭಿವೃದ್ಧಿ ಆಗ್ತದೆ. ಆ ದೃಷ್ಟಿನಲ್ಲಿ ಇವತ್ತು ಕೈಗೊಂಡಂತ ಈ ಒಂದು ಮಹತ್ ಕಾರ್ಯ ಜಿಲ್ಲೆಯ ಒಂದು ಶೈಕ್ಷಣಿಕ ಅಭಿವೃದ್ಧಿಗೆ, ಆನಂತರ ಒಂದು ರೆವಿನ್ಯೂ ಜಿಲ್ಲೆಯಾಗಿ ಮಾರ್ಪಾಡುವ ದೃಷ್ಟಿನಲ್ಲಿ ಬಹಳ ಉತ್ತಮವಾದಂತ ಕಾರ್ಯ ಅಂತ ಹೇಳ್ತಾ.
ಶೈಕ್ಷಣಿಕ ಜಿಲ್ಲೆಯಲ್ಲಿ ಎರಡು ಕೇಂದ್ರೀಯ ವಿದ್ಯಾಲಯಗಳು ಏನಾದರೂ ಇತ್ತಪ್ಪ ಅಂದ್ರೆ ಅದು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ. ಅದನ್ನು ತಂದವರು ಯಾರಾದ್ರೂ ಇದ್ರಂದ್ರೆ ಸನ್ಮಾನ್ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರು. ಅವಿರತವಾಗಿ ಅವರಿಗೆ ಎಪ್ಪತ್ತೆಂಟು ವಯಸ್ಸ, ಆದ್ರೆ ಅವರು ಕೆಲಸ ಮಾಡುವುದು ಇಪ್ಪತ್ತೆಂಟರ ಯುವಕರ ಹಾಗೆ. ಅದಕ್ಕೆ ನಾ ಅವರಲ್ಲಿ ಒಂದು ಬೇಡ್ಕೊಳ್ತಾ ಇದ್ದೀನಿ, ನಿಮ್ಮ ಉತ್ಸಾಹವನ್ನ ನಮ್ಮೆಲ್ಲಾ ಉಪನ್ಯಾಸಕರು ಸ್ವಲ್ಪ ಕೊಡಬೇಕು, ನಾವು ನಿಮ್ಮ ಕೆಲಸ ಮಾಡ್ಲಿಕ್ಕೆ ನಮಗೆ ಸ್ಫೂರ್ತಿಯನ್ನು ನೀಡಬೇಕು ಅಂತೇಳಿ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಅವರು ಸಾಕಷ್ಟು ಇಲ್ಲಿ G T T C college ಇರ್ಬೋದು, ಪಾಲಿಟೆಕ್ನಿಕ್ ಕಾಲೇಜ್ ಇರ್ಬೋದು, ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯಗಳಿರ್ಬೋದು, ಸರ್ಕಾರಿ ಪದವಿ ಮಹಾವಿದ್ಯಾಲಯಗಳಿರ್ಬೋದು, ಹೀಗೆ ಅನೇಕ ಹತ್ತು ಹಲವು ಕಾಲೇಜುಗಳನ್ನ ತಂದು ಒಂದು ಸಾಂಸ್ಕೃತಿಕ ಶೈಕ್ಷಣಿಕ ಕ್ರಾಂತಿಯನ್ನ ನಮ್ಮ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಅಂತಹ ಒಂದು ಅಪರೂಪದ ವ್ಯಕ್ತಿತ್ವ ನಮ್ಮ ಇಲಾಖೆ, ನಮ್ಮ ಶೈಕ್ಷಣಿಕ ಕ್ಷೇತ್ರಕ್ಕೆ ಬಂದದ್ದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಅದಕ್ಕಾಗಿ ನಾನು ಅವರ ಒಂದು ಸೇವೆಯನ್ನ ಇನ್ನೂ ಹೆಚ್ಚಿನ ಸೇವೆ ಆಗಲಿ. ಜೊತೆಗೆ ಅವ್ರು ನೀವು ಹೇಳಿದ್ರು, ಇಲ್ಲಿ ಅಷ್ಟೇ ಅಲ್ಲ, ಬೆಳಗಾವಿಯಲ್ಲಿ, ಬಿಜಾಪುರದಲ್ಲಿ, ಬಾಗಲಕೋಟದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಕಟ್ಟಡಗಳಿಲ್ಲ, ಅಲ್ಲಿಯೂ ನಾವು ಮಾಡ್ತೇವೆ, ಪ್ರಸ್ತಾವನೆಗಳನ್ನು ಕಳಿಸ್ರಿ ಮತ್ತು ನಾವು ಮಾಡುವಂತ ವ್ಯವಸ್ಥೆನ ಮಾಡ್ತೇವೆ ಅಂತ ಹೇಳಿದರೆ, ಅದಕ್ಕೆ ಈ ರೀತಿಯಾದಂತಹ ಸೇವೆಯನ್ನು ಮಾಡ್ತಿರುವವರು ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರು. ಅವರಿಗೆ ದೇವರು ಆಯುರ ಆರೋಗ್ಯವನ್ನ ನೀಡಲಿ ಹಾಗೂ ಇನ್ನೂ ಹೆಚ್ಚಿನ ಸೇವೆ ಆಗಲಿ ಅಂತ ಹೇಳಿ ಬೇಡಿಕೊಳ್ತಾ.
ಬಿಇಒ ಪ್ರಭಾವತಿ ಪಾಟೀಲ, ಅಜಿತ ಮನ್ನಿಕೇರಿ, ಪುರಸಭೆ ಸದಸ್ಯರಾದ ರಾಮಮಾನೆ, ಗುಲಾಬ್ ಬಾಗ್ವಾನ, ಮುದ್ದಸರ ಜಮಾದಾರ, ವಿನೋದ್ ಮಾಳ್ಗೆ, ಸಂದೀಪ ಶೇರ್ಖಾನೆ, ಮುಖ್ಯೋಪಾಧ್ಯಾಯರಾದ ಸಂಜು ಹುಳ್ಳೊಳ್ಳಿ, ಡಯಟ್ ಪ್ರಾಚಾರ್ಯರಾದ ಎಸ್ ಎಂ ಯಾದಗೂಡೆ, ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಬಿ ಎ ಕುಂಬಾರ, ಕಿರಣ ಪಾಟೀಲ, ಪ್ರಾಚಾರ್ಯರಾದ ಉತ್ತಮ ಶಿಂದೆ, ಮಹಾದೇವ ತಳವಾರ, ಎಂ ಆರ್ ಮುನ್ನೋಳಿಕರ, ರಾವ್ ಸಾಹೇಬ ಫಕೀರೆ, ಎನ್ ಜಿ ಪಾಟೀಲ ಮೊದಲಾದವರು ಉಪಸ್ಥಿತರಿದ್ದರು. ಪದವಿ ಪೂರ್ವ ಕಾಲೇಜುಗಳ ಉಪನಿರ್ದೇಶಕ ಪಿಐ ಭಂಡಾರಿ ಸ್ವಾಗತಿಸಿದರು. ಉಪನ್ಯಾಸಕ ಎನ್ ವಿ ಶಿರಗಾಂವ್ಕರ ಕಾರ್ಯಕ್ರಮ ನಿರೂಪಿಸಿದರು. ಪ್ರಕಾಶ್ ಮನಗೋಳಿ ವಂದಿಸಿದರು. ಬಿಇಒ ಪ್ರಭಾವತಿ ಪಾಟೀಲ, ಅಜಿತ ಮನ್ನಿಕೇರಿ, ಪುರಸಭೆ ಸದಸ್ಯರಾದ ರಾಮಮಾನೆ, ಗುಲಾಬ್ ಬಾಗ್ವಾನ, ಮುದ್ದಸರ ಜಮಾದಾರ, ವಿನೋದ್ ಮಾಳ್ಗೆ, ಸಂದೀಪ ಶೇರ್ಖಾನೆ, ಮುಖ್ಯೋಪಾಧ್ಯಾಯರಾದ ಸಂಜು ಹುಳ್ಳೊಳ್ಳಿ, ಡಯಟ್ ಪ್ರಾಚಾರ್ಯರಾದ ಎಸ್ ಎಂ ಯಾದಗೂಡೆ, ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಬಿ ಎ ಕುಂಬಾರ, ಕಿರಣ ಪಾಟೀಲ, ಪ್ರಾಚಾರ್ಯರಾದ ಉತ್ತಮ ಶಿಂದೆ, ಮಹಾದೇವ ತಳವಾರ, ಎಂ ಆರ್ ಮುನ್ನೋಳಿಕರ, ರಾವ್ ಸಾಹೇಬ ಫಕೀರೆ, ಎನ್ ಜಿ ಪಾಟೀಲ ಮೊದಲಾದವರು ಉಪಸ್ಥಿತರಿದ್ದರು. ಪದವಿ ಪೂರ್ವ ಕಾಲೇಜುಗಳ ಉಪನಿರ್ದೇಶಕ ಪಿಐ ಭಂಡಾರಿ ಸ್ವಾಗತಿಸಿದರು. ಉಪನ್ಯಾಸಕ ಎನ್ ವಿ ಶಿರಗಾಂವ್ಕರ ಕಾರ್ಯಕ್ರಮ ನಿರೂಪಿಸಿದರು. ಪ್ರಕಾಶ್ ಮನಗೋಳಿ ವಂದಿಸಿದರು.